ಶ್ಲೋಕ ಇಪ್ಪತ್ತೆಂಟು. ಈ ಶ್ಲೋಕವು ಯೋಗಾಭ್ಯಾಸದ ಅಂತಿಮ ಮತ್ತು ಪರಮ ಫಲಿತಾಂಶವನ್ನು ತಿಳಿಸುತ್ತದೆ. ಯುಂಜನ್ನೇವಂ ಸದಾತ್ಮಾನಂ ಯೋಗಿ ವಿಗತಕಲ್ಮಷಃ ಸುಖೇನ ಬ್ರಹ್ಮ ಸಂಸ್ಪರ್ಶಮತ್ಯಂತಂ ಸುಖಮಶ್ನುತೆ. ಇಪ್ಪತ್ತೆಂಟು. ಶ್ಲೋಕದ ಸಾಮಾನ್ಯ ಅರ್ಥ: ಹೀಗೆ ಯಾವಾಗಲೂ ತನ್ನ ಮನಸ್ಸನ್ನು ಪರಮಾತ್ಮನಲ್ಲಿ ತೊಡಗಿಸಿಕೊಳ್ಳುವುದರಿಂದ ಪಾಪರಹಿತನಾದ ಯೋಗಿಯು ಸುಲಭವಾಗಿ ಬ್ರಹ್ಮನ ಸಂಪರ್ಕದಿಂದ ಬರುವ ಅತ್ಯಂತ ಪರಮ ಸುಖವನ್ನು ಅನುಭವಿಸುತ್ತಾನೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ವಿವರವಾದ ವಿವರಣೆ. ಈ ಶ್ಲೋಕವು ಯೋಗದ ಅಂತಿಮ ಸ್ಥಿತಿಯಲ್ಲಿ ಯೋಗಿಯು ಅನುಭವಿಸುವ ದಿವ್ಯವಾದ ಆನಂದವನ್ನು ವಿವರಿಸುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ ಎಲ್ಲಾ ನಿಯಮಗಳನ್ನು ಮತ್ತು ಅಭ್ಯಾಸಗಳನ್ನು ಅನುಸರಿಸಿದ ನಂತರ ಯೋಗಿಗೆ ಯಾವ ಫಲ ದೊರೆಯುತ್ತದೆ ಎಂಬುದನ್ನು ಕೃಷ್ಣನು ಇಲ್ಲಿ ಹೇಳುತ್ತಾನೆ. ಒಂದು. ಯೋಗಿಯ ಸಾಧನೆಯ ಫಲ. ಯುಂಜನ್ನೇವಂ ಸದಾತ್ಮಾನಂ ಯೋಗಿ, ಹೀಗೆ ಯಾವಾಗಲೂ ತನ್ನ ಮನಸ್ಸನ್ನು ಪರಮಾತ್ಮನಲ್ಲಿ ತೊಡಗಿಸಿಕೊಂಡಿರುವ ಯೋಗಿಯು. ಇಲ್ಲಿ ಏವಂ ಎಂಬ ಪದವು ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ ಧ್ಯಾನದ ವಿಧಾನಗಳನ್ನು ಸೂಚಿಸುತ್ತದೆ. ಏಕಾಂತದಲ್ಲಿರುವುದು, ಇಂದ್ರಿಯಗಳನ್ನು ನಿಯಂತ್ರಿಸುವುದು ಮತ್ತು ಮನಸ್ಸನ್ನು ಭಗವಂತನ ಮೇಲೆ ಕೇಂದ್ರೀಕರಿಸುವುದು. ಯೋಗಿಯು ಈ ಅಭ್ಯಾಸವನ್ನು ನಿರಂತರವಾಗಿ ಮಾಡುತ್ತಾನೆ. ವಿಗತ ಕಲ್ಮಶಃ, ಪಾಪರಹಿತನಾದ. ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಯೋಗಾಭ್ಯಾಸದಿಂದ ಮನಸ್ಸು ಮತ್ತು ಆತ್ಮದಲ್ಲಿ ಅಂಟಿರುವ ಎಲ್ಲಾ ಕಲ್ಮಶಗಳು, ಅಜ್ಞಾನ, ಆಸೆಗಳು, ಅಹಂಕಾರ ತೊಲಗುತ್ತವೆ. ಸುಖೇನ ಬ್ರಹ್ಮ ಸಂಸ್ಪರ್ಶಂ, ಸುಲಭವಾಗಿ ಬ್ರಹ್ಮನ ಸಂಪರ್ಕವನ್ನು. ಇಲ್ಲಿ ಸುಖೇನ ಎಂಬ ಪದವು ಬಹಳ ಮುಖ್ಯ. ದೀರ್ಘಕಾಲದ ಅಭ್ಯಾಸ ಮತ್ತು ಸಮರ್ಪಣೆಯ ನಂತರ ಯೋಗಿಗೆ ಈ ಸ್ಥಿತಿಯನ್ನು ತಲುಪುವುದು ಕಷ್ಟದ ಕೆಲಸವಾಗಿರುವುದಿಲ್ಲ, ಬದಲಾಗಿ ಸುಲಭವಾಗಿ ಆಗುತ್ತದೆ. ಬ್ರಹ್ಮ ಸಂಸ್ಪರ್ಶಂ ಎಂದರೆ ಬ್ರಹ್ಮನೊಂದಿಗೆ, ಪರಮಾತ್ಮನೊಂದಿಗೆ ಸಂಪರ್ಕ ಅಥವಾ ಐಕ್ಯತೆ. ಇದು ಯೋಗದ ಪರಮ ಗುರಿಯಾಗಿದೆ. ಅತ್ಯಂತಂ ಸುಖಮಶ್ನುತೆ, ಪರಮವಾದ ಸುಖವನ್ನು ಅನುಭವಿಸುತ್ತಾನೆ. ಈ ಸಂಪರ್ಕದಿಂದ ದೊರೆಯುವ ಸುಖವು ಅತ್ಯಂತಂ ಆಗಿದೆ. ಅಂದರೆ ಇದು ಇಂದ್ರಿಯಗಳಿಂದ ಬರುವ ಯಾವುದೇ ಸುಖಕ್ಕೆ ಹೋಲಿಸಲಾಗದಷ್ಟು ಶ್ರೇಷ್ಠ, ಶಾಶ್ವತ ಮತ್ತು ಅಪರಿಮಿತವಾದ ಆನಂದ.
ಚಾಪಕ್ಕಿದ್ಯಾ?
ಈ ಆನಂದವು ಆತ್ಮಜ್ಞಾನದ ಅನುಭವದಿಂದ ಬರುತ್ತದೆ. ಅದು ಸೀಮಿತ ಭೌತಿಕ ಸುಖಗಳಿಗಿಂತ ಭಿನ್ನವಾಗಿದೆ.
ಮೋಟ್ರ್ ಆನ್ ಮಾಡಿದ್ಯಾ?
ಸಾರಾಂಶ. ಈ ಶ್ಲೋಕವು ಯೋಗದ ಫಲವನ್ನು ಸಂಕ್ಷಿಪ್ತವಾಗಿ ಹೀಗೆ ವಿವರಿಸುತ್ತದೆ.
ಮೋಟ್ರು ಆಫ್ ಆಯ್ತಾ?
ನಿರಂತರ ಅಭ್ಯಾಸ ಮತ್ತು ಶುದ್ಧೀಕರಣ. ನಿರಂತರವಾಗಿ ಯೋಗಾಭ್ಯಾಸ ಮಾಡುವ ಮತ್ತು ಮನಸ್ಸನ್ನು ಶುದ್ಧೀಕರಿಸಿದ ಯೋಗಿಗೆ ಬ್ರಹ್ಮನೊಂದಿಗಿನ ಸಂಪರ್ಕ, ಆತನು ಅತ್ಯಂತ ಸುಲಭವಾಗಿ ಪರಮಾತ್ಮನೊಂದಿಗೆ ಸಂಪರ್ಕ ಸಾಧಿಸುತ್ತಾನೆ. ಪರಮ ಆನಂದ. ಈ ಸಂಪರ್ಕದಿಂದ ಬರುವ ಶಾಶ್ವತ ಮತ್ತು ಪರಮವಾದ ಆನಂದವನ್ನು ಅವನು ಅನುಭವಿಸುತ್ತಾನೆ. ಇದು ಯೋಗದ ಅಂತಿಮ ಮತ್ತು ಪರಿಪೂರ್ಣ ಸ್ಥಿತಿಯಾಗಿದೆ.
ಶ್ಲೋಕ ಇಪ್ಪತ್ತೊಂಬತ್ತು. ಈ ಶ್ಲೋಕವು ಯೋಗದ ಅತ್ಯುನ್ನತ ಸ್ಥಿತಿಯನ್ನು ತಲುಪಿದವನ ದೃಷ್ಟಿ ಹೇಗಿರುತ್ತದೆ ಎಂಬುದನ್ನು ವಿವರಿಸುತ್ತದೆ. ಸರ್ವಭೂತಸ್ಥಮಾತ್ಮಾನಂ ಸರ್ವಭೂತಾನಿ ಚಾತ್ಮನಿ ಈಕ್ಷತೆ ಯೋಗಯುಕ್ತಾತ್ಮ ಸರ್ವತ್ರ ಸಮದರ್ಶನಃ. ಇಪ್ಪತ್ತೊಂಬತ್ತು. ಸಾಮಾನ್ಯ ಅರ್ಥ: ಯೋಗದಲ್ಲಿ ಸಂಪೂರ್ಣವಾಗಿ ನೆಲೆಸಿರುವವನು ಎಲ್ಲ ಜೀವಿಗಳಲ್ಲಿ ತನ್ನ ಆತ್ಮವನ್ನೂ ಮತ್ತು ತನ್ನ ಆತ್ಮದಲ್ಲಿ ಎಲ್ಲ ಜೀವಿಗಳನ್ನು ಕಾಣುತ್ತಾನೆ. ಅಂತಹವನು ಎಲ್ಲೆಲ್ಲೂ ಸಮಾನ ದೃಷ್ಟಿಯುಳ್ಳವನಾಗಿರುತ್ತಾನೆ. ವಿವರವಾದ ವಿವರಣೆ. ಈ ಶ್ಲೋಕವು ಯೋಗಿಯ ಪರಮಾವಧಿಯ ಅನುಭವವನ್ನು ವಿವರಿಸುತ್ತದೆ. ಇಲ್ಲಿ ಯೋಗಿಯು ಕೇವಲ ತನ್ನ ಮನಸ್ಸನ್ನು ನಿಯಂತ್ರಿಸುವುದು ಅಥವಾ ವೈಯಕ್ತಿಕ ಶಾಂತಿಯನ್ನು ಪಡೆಯುವುದು ಮಾತ್ರವಲ್ಲ, ಬದಲಾಗಿ ಒಂದು ಬೃಹತ್ ಪ್ರಜ್ಞೆಯನ್ನು ತಲುಪುತ್ತಾನೆ. ಈ ಸ್ಥಿತಿಯಲ್ಲಿ ಆತನ ದೃಷ್ಟಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಒಂದು. ಸರ್ವವ್ಯಾಪಿ ಆತ್ಮದ ಸಾಕ್ಷಾತ್ಕಾರ. ಸರ್ವಭೂತಸ್ಥಮಾತ್ಮಾನಂ ಯೋಗಿಯು ಎಲ್ಲಾ ಜೀವಿಗಳಲ್ಲಿರುವ ಆತ್ಮವನ್ನು ಕಾಣುತ್ತಾನೆ. ಇಲ್ಲಿ ಆತ್ಮ ಎಂದರೆ ಕೇವಲ ವೈಯಕ್ತಿಕ ಆತ್ಮವಲ್ಲ, ಬದಲಾಗಿ ಎಲ್ಲಾ ಜೀವಿಗಳಲ್ಲಿರುವ ಒಂದೇ ಪರಮಾತ್ಮನ ಅಂಶ. ಯೋಗಿಯು ಕೇವಲ ಮಾನವರಲ್ಲಿ ಮಾತ್ರವಲ್ಲ, ಪ್ರಾಣಿಗಳಲ್ಲಿ, ಸಸ್ಯಗಳಲ್ಲಿ ಮತ್ತು ಪ್ರತಿಯೊಂದು ಜೀವಿಯಲ್ಲಿಯೂ ಒಂದೇ ದೈವಿಕ ಪ್ರಜ್ಞೆಯನ್ನು ಕಾಣುತ್ತಾನೆ. ಈ ದೃಷ್ಟಿಯು ಆತನಲ್ಲಿ ಯಾವುದೇ ರೀತಿಯ ಪ್ರಾಣಿ ಅಥವಾ ಜೀವಿಯ ಬಗ್ಗೆ ದ್ವೇಷ ಅಥವಾ ಭೇದಭಾವ ಇರುವುದಿಲ್ಲ. ಸರ್ವಭೂತಾನಿ ಚಾತ್ಮನಿ. ಅದೇ ಸಮಯದಲ್ಲಿ ಯೋಗಿಯು ಎಲ್ಲಾ ಜೀವಿಗಳನ್ನು ತನ್ನ ಆತ್ಮದಲ್ಲಿ ಕಾಣುತ್ತಾನೆ. ಇದರರ್ಥ ಇಡೀ ಬ್ರಹ್ಮಾಂಡದ ಎಲ್ಲಾ ಜೀವಿಗಳು ತನ್ನಲ್ಲಿಯೇ ಇವೆ ಎಂದು ಆತನು ಅರಿತುಕೊಳ್ಳುತ್ತಾನೆ. ಈ ಪ್ರಜ್ಞೆಯಿಂದಾಗಿ ಬೇರೆ ಯಾರಿಗೆ ನೋವಾದರೂ ಅದು ತನಗೆ ಆದ ನೋವು ಎಂದು ಭಾವಿಸುತ್ತಾನೆ. ಇದು ಸರ್ವವ್ಯಾಪಿ ಕರುಣೆಯ ಮೂಲ. ಎರಡು. ಸಮದರ್ಶನದ ಪ್ರಾಮುಖ್ಯತೆ. ಈಕ್ಷತೆ ಯೋಗಯುಕ್ತಾತ್ಮ. ಯೋಗದಲ್ಲಿ ಸಂಪೂರ್ಣವಾಗಿ ನೆಲೆಸಿದವನು ಯೋಗಯುಕ್ತಾತ್ಮ ಹೀಗೆ ನೋಡುತ್ತಾನೆ. ಈ ಸ್ಥಿತಿ ಯೋಗದ ಉನ್ನತ ಮಟ್ಟವನ್ನು ತಲುಪಿದಾಗ ಮಾತ್ರ ಸಾಧ್ಯ. ಈ ಅನುಭವವನ್ನು ಪಡೆದ ಯೋಗಿಗೆ ಜಗತ್ತಿನ ಯಾವುದೇ ಬಾಹ್ಯ ರೂಪಗಳು ಅಥವಾ ಭೇದಗಳು ಮುಖ್ಯವಲ್ಲ, ಬದಲಾಗಿ ಎಲ್ಲದರ ಹಿಂದಿರುವ ಒಂದೇ ದೈವಿಕ ಸತ್ಯ ಮುಖ್ಯವಾಗುತ್ತದೆ. ಸರ್ವತ್ರ ಸಮದರ್ಶನಃ. ಈ ದೃಷ್ಟಿಯು ಎಲ್ಲೆಲ್ಲೂ ಸಮಾನ ದೃಷ್ಟಿಯುಳ್ಳವನನ್ನಾಗಿ ಮಾಡುತ್ತದೆ. ಆತನು ಮಾನವ ಮತ್ತು ಪ್ರಾಣಿ, ಸ್ನೇಹಿತ ಮತ್ತು ಶತ್ರು, ಶ್ರೀಮಂತ ಮತ್ತು ಬಡವ, ಹೀಗೆ ಯಾವುದೇ ಭೇದಭಾವವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ನೋಡುತ್ತಾನೆ. ಈ ಸಮದೃಷ್ಟಿಯಿಂದ ಆತನು ಎಲ್ಲಾ ಲೌಕಿಕ ದ್ವಂದ್ವಗಳಿಂದ ಮುಕ್ತನಾಗಿ ಪರಮಶಾಂತಿಯನ್ನು ಪಡೆಯುತ್ತಾನೆ.
ಇದಿರಲಿ ಬಿಡು ಅಲ್ತ.
ಸಾರಾಂಶ. ಈ ಶ್ಲೋಕವು ಯೋಗದ ಅಂತಿಮ ಹಂತದ ಪರಿಪೂರ್ಣತೆಯನ್ನು ಹೀಗೆ ವಿವರಿಸುತ್ತದೆ. ಏಕತ್ವದ ಅರಿವು. ಯೋಗಿಯು ತನ್ನನ್ನು ಮತ್ತು ಇತರರನ್ನು ಬೇರೆ ಬೇರೆ ಎಂದು ನೋಡದೆ ಎಲ್ಲ ಜೀವಿಗಳು ಒಂದೇ ಪರಮಾತ್ಮನ ಅಂಶ ಎಂದು ಅರಿತುಕೊಳ್ಳುತ್ತಾನೆ. ಸಮಾನ ದೃಷ್ಟಿ. ಈ ಅರಿವಿನಿಂದ ಆತನು ಎಲ್ಲ ಜೀವಿಗಳನ್ನೂ ಸಮಾನವಾಗಿ ಕಾಣುತ್ತಾನೆ. ಈ ಸಮದೃಷ್ಟಿಯಿಂದ ಅವನು ಯಾವುದೇ ರೀತಿಯ ಭೇದಭಾವ ಅಥವಾ ಪಕ್ಷಪಾತದಿಂದ ಮುಕ್ತನಾಗುತ್ತಾನೆ. ಪರಮಸ್ಥಿತಿ. ಇದು ಯೋಗದ ಪರಮಸ್ಥಿತಿಯಾಗಿದೆ. ಅಲ್ಲಿ ವ್ಯಕ್ತಿಯು ವೈಯಕ್ತಿಕ ಪ್ರಜ್ಞೆಯಿಂದ ಸಾರ್ವತ್ರಿಕ ಪ್ರಜ್ಞೆಗೆ ಏರುತ್ತಾನೆ.
ಶ್ಲೋಕ ಮೂವತ್ತು. ಈ ಶ್ಲೋಕವು ಯೋಗದ ಅತ್ಯುನ್ನತ ಸ್ಥಿತಿಯನ್ನು ತಲುಪಿದವನ ಅನುಭವವನ್ನು ವಿವರಿಸುತ್ತದೆ. ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂ ಚ ಮಯಿ ಪಶ್ಯತಿ ತಸ್ಯಾಹಂ ನ ಪ್ರಣಶ್ಯಾಮಿ ಸಾ ಚ ಮೇ ನ ಪ್ರಣಶ್ಯತಿ. ಮೂವತ್ತು. ಸಾಮಾನ್ಯ ಅರ್ಥ: ಯಾರು ನನ್ನನ್ನು ಭಗವಂತನನ್ನು ಎಲ್ಲೆಡೆ ನೋಡುತ್ತಾನೋ ಮತ್ತು ಎಲ್ಲವನ್ನೂ ನನ್ನಲ್ಲಿ ನೋಡುತ್ತಾನೋ, ನಾನು ಅವನಿಗೆ ಎಂದಿಗೂ ಕಳೆದು ಹೋಗುವುದಿಲ್ಲ ಮತ್ತು ಅವನು ಎಂದಿಗೂ ನನಗೆ ಕಳೆದು ಹೋಗುವುದಿಲ್ಲ. ವಿವರವಾದ ವಿವರಣೆ. ಈ ಶ್ಲೋಕವು ಭಗವದ್ಗೀತೆಯ ಪ್ರಮುಖ ಸಂದೇಶಗಳಲ್ಲಿ ಒಂದನ್ನು ತಿಳಿಸುತ್ತದೆ. ಇದು ಪರಮಾತ್ಮ ದರ್ಶನದ ಅನುಭವವನ್ನು ವಿವರಿಸುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಯೋಗಿಯು ಸಮದೃಷ್ಟಿಯನ್ನು ಸಾಧಿಸಿದ ನಂತರ ಅವನ ಆಧ್ಯಾತ್ಮಿಕ ಪ್ರಜ್ಞೆ ಎಷ್ಟು ಆಳವಾಗುತ್ತದೆ ಎಂಬುದನ್ನು ಇಲ್ಲಿ ಕೃಷ್ಣನು ಹೇಳುತ್ತಾನೆ. ಒಂದು. ಭಗವಂತನ ಸರ್ವವ್ಯಾಪಕ ದರ್ಶನ. ಯೋ ಮಾಂ ಪಶ್ಯತಿ ಸರ್ವತ್ರ, ಯಾರು ನನ್ನನ್ನು ಎಲ್ಲೆಡೆ ನೋಡುತ್ತಾರೋ. ಇಲ್ಲಿ ನನ್ನನ್ನು ಎಂದರೆ ಶ್ರೀಕೃಷ್ಣನು ತನ್ನ ಪರಮಾತ್ಮ ಸ್ವರೂಪವನ್ನು ಉಲ್ಲೇಖಿಸುತ್ತಿದ್ದಾನೆ. ಯೋಗಿಯು ಕೇವಲ ದೇವಾಲಯಗಳಲ್ಲಿ ಅಥವಾ ಪ್ರತಿಮೆಗಳಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ಜೀವಿಯಲ್ಲಿ, ವಸ್ತುವಿನಲ್ಲಿ ಮತ್ತು ಪ್ರತಿಯೊಂದು ಘಟನೆಯಲ್ಲಿಯೂ ಭಗವಂತನನ್ನೇ ಕಾಣುತ್ತಾನೆ. ಸೃಷ್ಟಿಯ ಪ್ರತಿಯೊಂದು ಅಣುವು ಭಗವಂತನ ಅಭಿವ್ಯಕ್ತಿ ಎಂದು ಅವನು ಅರಿತುಕೊಂಡಿರುತ್ತಾನೆ. ಇದು ಅವನ ಸಮದೃಷ್ಟಿಯ ಪರಾಕಾಷ್ಠೆ. ಸರ್ವಂ ಚ ಮಯಿ ಪಶ್ಯತಿ, ಮತ್ತು ಎಲ್ಲವನ್ನೂ ನನ್ನಲ್ಲಿ ನೋಡುತ್ತಾರೋ. ಯೋಗಿಯು ಪ್ರಪಂಚದ ಎಲ್ಲಾ ಜೀವಿಗಳು, ವಸ್ತುಗಳು ಮತ್ತು ಘಟನೆಗಳು ಭಗವಂತನಲ್ಲೇ ಇವೆ ಎಂದು ಅರಿತುಕೊಂಡಿರುತ್ತಾನೆ. ಇಡೀ ಬ್ರಹ್ಮಾಂಡವು ಭಗವಂತನ ಶಕ್ತಿಯಿಂದಲೇ ವ್ಯಾಪಿಸಿದೆ ಎಂದು ಆತನು ಅರ್ಥ ಮಾಡಿಕೊಳ್ಳುತ್ತಾನೆ. ಇದು ವಸುಧೈವ ಕುಟುಂಬಕಂ, ಇಡೀ ವಿಶ್ವವೇ ಒಂದು ಕುಟುಂಬ ಎಂಬ ಭಾವನೆಗಿಂತಲೂ ಮಿಗಿಲಾದ ಭಾವನೆ. ಎರಡು. ಭಕ್ತ ಮತ್ತು ಭಗವಂತನ ನಡುವಿನ ಅವಿನಾಭಾವ ಸಂಬಂಧ. ತಸ್ಯಾಹಂನ ಪ್ರಣಶ್ಯಾಮಿ, ನಾನು ಅವನಿಗೆ ಎಂದಿಗೂ ಕಳೆದು ಹೋಗುವುದಿಲ್ಲ. ಯೋಗಿಯ ದೃಷ್ಟಿಯಲ್ಲಿ ಭಗವಂತನು ಯಾವಾಗಲೂ ಇರುತ್ತಾನೆ. ಈ ಸ್ಥಿತಿಯನ್ನು ತಲುಪಿದ ಯೋಗಿಗೆ ಭಗವಂತನ ಉಪಸ್ಥಿತಿ ನಿರಂತರವಾಗಿರುತ್ತದೆ. ಇದು ಭಗವಂತನ ಸಾಕ್ಷಾತ್ಕಾರದ ನಂತರ ಬರುವ ಒಂದು ಶಾಶ್ವತವಾದ ಮತ್ತು ಅಚಲವಾದ ಸ್ಥಿತಿ. ಸ ಚ ಮೇನ ಪ್ರಣಶ್ಯತಿ, ಮತ್ತು ಅವನು ಎಂದಿಗೂ ನನಗೆ ಕಳೆದು ಹೋಗುವುದಿಲ್ಲ. ಈ ಸ್ಥಿತಿಯಲ್ಲಿರುವ ಭಕ್ತನನ್ನು ಭಗವಂತನು ಎಂದಿಗೂ ತೊರೆಯುವುದಿಲ್ಲ. ಅವನ ಭಕ್ತಿ ಮತ್ತು ಪ್ರಜ್ಞೆ ಎಷ್ಟು ಆಳವಾಗಿರುತ್ತದೆ ಎಂದರೆ ಅವನು ಭಗವಂತನಿಂದ ಬೇರೆಯಾಗಲು ಸಾಧ್ಯವೇ ಇಲ್ಲ. ಇದು ಭಗವಂತ ಮತ್ತು ಭಕ್ತನ ನಡುವಿನ ಒಂದು ಶಾಶ್ವತ, ನಿಕಟ ಮತ್ತು ಅವಿನಾಭಾವ ಸಂಬಂಧವನ್ನು ಸೂಚಿಸುತ್ತದೆ. ಸಾರಾಂಶ: ಈ ಶ್ಲೋಕವು ಯೋಗದ ಅಂತಿಮ ಫಲಿತಾಂಶವಾಗಿ ಭಕ್ತ ಮತ್ತು ಭಗವಂತನ ನಡುವಿನ ಪರಿಪೂರ್ಣ ಐಕ್ಯತೆಯನ್ನು ವಿವರಿಸುತ್ತದೆ. ಸರ್ವವ್ಯಾಪಕ ಪ್ರಜ್ಞೆ: ಯೋಗಿಯು ಭಗವಂತನನ್ನು ಸೃಷ್ಟಿಯ ಎಲ್ಲೆಡೆ ಮತ್ತು ಸೃಷ್ಟಿಯನ್ನು ಭಗವಂತನಲ್ಲಿಯೇ ಕಾಣುತ್ತಾನೆ. ಅವಿನಾಭಾವ ಸಂಬಂಧ: ಈ ದೃಷ್ಟಿಯನ್ನು ತಲುಪಿದವನು ಭಗವಂತನಿಗೆ ಅತ್ಯಂತ ಪ್ರಿಯನಾಗುತ್ತಾನೆ. ಭಗವಂತನು ಅವನಿಂದ ಎಂದಿಗೂ ದೂರವಾಗುವುದಿಲ್ಲ ಮತ್ತು ಅವನು ಭಗವಂತನಿಂದ ಎಂದಿಗೂ ದೂರವಾಗುವುದಿಲ್ಲ. ಇದು ಮೋಕ್ಷ ಅಥವಾ ಪರಮಮುಕ್ತಿಯ ಸ್ಥಿತಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.